ಏ ಹೋಗ್ರ, ಕೆಲಸ ಮಾಡ್ರ, ಕೆಲಸದವ್ರು ಇಲ್ಲೇನಯ್ಯ ನಿಂತ್ಕೊಂತೀರಾ?
Chikkaballapur ತಾಲೂಕು ಅವಲಗುರ್ಕಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಶಾ ಫೌಂಡೇಶನ್ ಪ್ರಾರಂಭವಾದಾಗಿನಿಂದ ಆ ಭಾಗದ ಜಮೀನುಗಳಿಗೆ ಬಂಗಾರದ ಬೆಲೆ ಬಂದಿದೆ. ಈಶಾ ಸನ್ನಿಧಿಗೆ ದಿನ ನೂರಾರು ಸಾವಿರಾರು ಜನ ಬರುತ್ತಾರೆ. ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ ಅನ್ನೋ ಕಾರಣಕ್ಕೆ ಇದ್ದ ಬಿಲ್ಡರ್ಗಳೆಲ್ಲ ಲಗ್ಗೆ ಇಡುತ್ತಿದ್ದಾರೆ. ಅಲ್ಲಿನ ಮೂಲ ರೈತರ ಜಮೀನುಗಳಿಗೂ ಗುನ್ನ ಇಡುತ್ತಿದ್ದರೆ ಅಕ್ರಮ ದಾಖಲೆ ಸೃಷ್ಟಿಸಿ ಪಹಣಿ ಈಸಿಗಳನ್ನೇ ಬುಡಮೇಲು ಮಾಡುತ್ತಿದ್ದಾರೆ ಎಂದು ಆ ಭಾಗದ ರೈತರು ಅಳಲು ತೋಡಿಕೊಂಡಿದ್ದಾರೆ. ಈ ಭಾಗದ ರೈತರ ಕುಟುಂಬ ಕೃಷ್ಣಪ್ಪ ಚೌಡಮ್ಮ ರೂಪ ಎನ್ನುವವರ ಸುಮಾರು ಇಪ್ಪತ್ತೈದು ಎಕರೆ ಜಮೀನನ್ನ ರಿಯಲ್ ಎಸ್ಟೇಟ್ ಉದ್ಯಮಿ ಬಿಜೆಪಿ ಮುಖಂಡ ಮಾಜಿ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಸಂಬಂಧಿ ಸಕಲೇಶಪುರ ಮತ್ತು ಆತನ ಸ್ನೇಹಿತರು ಕಬಳಿಸಿದ್ದಾರೆ. ಇನ್ನು ಕೆಲ ಸರ್ವೆ ನಂಬರ್ಗಳ ಜಮೀನುಗಳಲ್ಲಿ ಈಶಾ ಫೌಂಡೇಶನ್ ಅಕ್ರಮ ಪ್ರವೇಶ ಮಾಡಿದೆ. ಅದನ್ನು ಬಿಟ್ಟುಕೊಡಬೇಕು, ಅಕ್ರಮವಾಗಿ ಆ ಜಮೀನಿನಲ್ಲಿ ನಡೆಸುತ್ತಿರುವ ಚಟುವಟಿಕೆಗಳನ್ನು ನಿಲ್ಲಿಸಬೇಕೆಂದು ಒತ್ತಾಯಿಸಿ ಅದೇ ಜಮೀನಿನಲ್ಲಿ ಇಂದು ರೈತ ಸಂಘದ ಕಾರ್ಯಕರ್ತರೊಂದಿಗೆ ಪ್ರತಿಭಟನೆ ನಡೆಸಿದರು.
ಆ ಕಡೆ ಏ ಹೋಗ್ರ, ಕೆಲಸ ಮಾಡ್ರ, ಕೆಲಸದವ್ರು ಇಲ್ಲೇನಯ್ಯ ನಿಂತ್ಕೊಂತೀರಾ?
ಜಮೀನು ಮಾಲೀಕ ಕೃಷ್ಣಪ್ಪ ಮಾತನಾಡಿ, ಬೆಂಗಳೂರಿನ ಕೆಎಟಿ ನ್ಯಾಯಾಲಯದಲ್ಲಿ ಈ ಜಮೀನಿನ ಮೇಲೆ ಪ್ರಕರಣಗಳು ದಾಖಲಾಗಿದೆ. ಇದಲ್ಲದೆ ಚಿಕ್ಕಬಳ್ಳಾಪುರದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲೂ ಪ್ರಕರಣಗಳು ದಾಖಲಾಗಿ ಸದರಿ ಜಮೀನುಗಳ ಮೇಲೆ ಪರಭಾರೆಯಾಗದಂತೆ ಸ್ಟೇ ಇದೆ. ಕೆಎಟಿ ಕಂದಾಯ ಸಿವಿಲ್ ಪ್ರಕರಣಗಳು ನಡೆಯುತ್ತಿದ್ರೂ ಅಕ್ರಮವಾಗಿ ಜಮೀನು ಪರಭಾರೆ ಮಾಡಿದ್ದಾರೆ. ಬಡಪಾಯಿ ರೈತರ ಮೇಲೆ ಸಕಲೇಶ ಜೊತೆ ಸೇರಿಕೊಂಡು ಈಶಾ ಫೌಂಡೇಶನ್ ಸದ್ಗುರು ಜಗ್ಗಿ ವಾಸುದೇವ್ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈ ಜಮೀನು ಉಳಿಸಿಕೊಳ್ಳಲು ಹೋರಾಟ ಮಾಡಿ ನಮ್ಮ ತಂದೆ ಜೀವ ತೆತ್ತಿದ್ದಾರೆ. ನನ್ನ ಅಣ್ಣ ಸತ್ತು ಹೋಗಿದ್ದಾರೆ, ನನ್ನ ತಾಯಿಗೂ ವಯಸ್ಸು ಆಗಿದೆ. ಈ ಜಮೀನು ನಮಗೆ ಮಾಡಿಕೊಡದಿದ್ರೆ ನಮ್ಮ ಕುಟುಂಬವೆಲ್ಲ ಇದೇ ಜಮೀನಿನಲ್ಲಿ ವಿಷ ಕುಡಿದು ಇಲ್ಲಿ ಸಾಯುವುದಾಗಿ ಬೆದರಿಕೆ ಹಾಕಿದರು.
ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಂದೆ, ನಾವು, ನಮ್ಮ ತಾಯಿ, ನಮ್ಮ ಅಣ್ಣ, ತಮ್ಮ, ನನ್ನ ತಂಗಿ ಎಲ್ಲರೂ ನಾವೇ ಇದೇ ಜಮೀನಲ್ಲೇ ಸಾಗುವಳಿ ಮಾಡಿಕೊಂಡು ತಿನ್ಕೊಂಡು ಬರ್ತಾ ಇದ್ದಿದ್ದು. ಯಾರೋ ಸಕಲೇಶ್ ಅನ್ನೋನು ಬಂದ, ಅವನ ಜಮೀನು ನಂದು, ನನಗೆ ಆರೋಗ್ಯ ಸರಿ ಇಲ್ದಿದ್ದ ಕಾರಣ ಅವಾಗ ನಿನಗೆಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿ ಮೋಸ ಮಾಡಿಬಿಟ್ಟು ಹೋದವನು ಇದುವರೆಗೂ ನಮಗೆ ಕಣ್ಣು ಕಾಣಿಸಿಲ್ಲ.
ಆದರೆ ಇವಾಗ ಈಶಾ ಅವರು ಸಕಲೇಶ್ ಇಬ್ಬರು ಒಂದಾಗ್ಬಿಟ್ಟು ನಮ್ಮ ಜಮೀನು ಲಪ್ಟಾಯಿಸ್ಕೊಂಡು ಅಕ್ರಮ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಗಮನಕ್ಕೆ ತರದೆ ಇವಾಗ ನಮ್ಮ ಮೇಲೆ ದೌರ್ಜನ್ಯವಾಗಿ ಜಮೀನು ಕಬಳಿಸೋದಕ್ಕೆ ಏನೇನು ಬೇಕೋ ಹುನ್ನಾರ ನಡೆಸ್ತಾ ಇದ್ದಾರೆ. ಆದರೆ ಇವ್ರನ್ನ ಸದ್ಗುರು ಅವ್ರನ್ನಾಗಲಿ ಇವ್ರ ಪ್ರಾಪರ್ಟಿ ಮಾಡಿಕೊಡ್ಬೇಕಾದ್ರೆ ನನ್ನ ಸಹಾಯ ಬೇಕಾಗಿತ್ತು. ಈಗ ಯಾವುದೇ ಕಾರಣಕ್ಕೂ ನನ್ನ ಸಹಾಯ ಆಗಲಿ ನನ್ನ ಇದಾಗಲಿ ಏನೂ ಬೇಕಾಗಿಲ್ಲ. ಕರ್ಕೊಂಬಂದಿರೋದಕ್ಕೆ ನನಗೆ ತಕ್ಕ ಶಾಸ್ತಿ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನನಗೆ ನ್ಯಾಯ ಸಿಗೋ ತನಕ ಯಾವುದೇ ಕಾರಣಕ್ಕೂ ನಾನು ಇದು ನಮ್ಮ ಜಮೀನೊಳಗೆ ಅವ್ರನ್ನ ಬಿಡಲ್ಲ. ಪ್ರಾಣ ಹೋದ್ರೂ ಬಿಡಲ್ಲ. ಸಂಸಾರ ಸಮೇತ ಇಲ್ಲಿ ಪಾಲಿಡಾಯಿಲ್ ಕುಡಿದು ಇಲ್ಲೇ ನಾವು ಸತ್ರೂ ಪರವಾಗಿಲ್ಲ, ಇದ್ರ ಮೇಲೇನೆ ಸದ್ಗುರು ಇನ್ನೊಂದು ಮಂಟಪ ಕಟ್ಕೊಬೇಕಾಗ್ತದೆ.
ಇನ್ನು ಈಶಾ ಸನ್ನಿಧಿಯಲ್ಲಿ ಅದ್ದೂರಿಯಾಗಿ ಮಹಾಶಿವರಾತ್ರಿ ಆಚರಣೆಗೆ ನಡೆಯುತ್ತಿರುವ ಸಿದ್ಧತೆಗಳಿಗೆ ರೈತರು ತೊಂದರೆ ಕೊಡುತ್ತಿದ್ದಾರೆಂದು ಸದ್ಗುರು ಸಂಸ್ಥೆ ಕಡೆಯಿಂದ ಪೊಲೀಸ್ಗೆ ಮಾಹಿತಿ ನೀಡಿದ ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಆ ಜಮೀನಿನಲ್ಲಿದ್ದ ಹಸಿರು ಶಾಲು ಹಾಕಿದ್ದ ರೈತರನ್ನು ಹೊರಗಾಕಿ ಜಮೀನಿಗೆ ರಕ್ಷಣೆ ನೀಡುತ್ತಿದ್ದರು. K S Narayanaswamy, E news TV, Chikkaballapur.